ನಮಸ್ತೆ ಎಲ್ಲರಿಗೂ. ಇದು ಬಂದು ಶನಿವಾರದ ವ್ಲಾಗ್ ಆಗಿರುತ್ತೆ. ನಮ್ಮದು ಪೂರ್ತಿ ಗ್ಯಾಸ್ದು ಪೈಪೆಲ್ಲ ಪೂರ್ತಿ ಓಪನ್ ಆಗಿ ಪುಡಿ ಪುಡಿ ಥರ ಉದುರುತ್ತಿತ್ತು. ಸೊ ಅದಕ್ಕೋಸ್ಕರ ಎರಡು ಹೊಸ ಪೈಪ್ ತೊಗೊಂಬಂದಿದ್ರು. ಒಂದು ಒಲೆಗಾಗುತ್ತೆ, ದೊಡ್ಡ ಒಲೆ ಇದೆಯಲ್ವ, ಅದಕ್ಕೆ ಕಬ್ಬಣ ಒಲೆಗಾಗುತ್ತೆ, ಇನ್ನೊಂದು ಸಿಲಿಂಡ್ರಿಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದು ಸುಮಾರು ಒಂದು ವಾರನೇ ಆಯಿತು. ಹಾಕೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ನಾನಿವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕಿದ್ರೆ ಒಲೆನ ತೊಗೊಂಬಂದು ಆಚೆ ಇಟ್ಟಿದ್ದಕ್ಕೆ ಸ್ವಲ್ಪ ಸ್ಮೆಲ್ ಬರ್ತಿತ್ತು. ಸೊ ಅದಕ್ಕೋಸ್ಕರ ಹೇಳ್ದೆ ಅವ್ರಿಗೆ, ಸ್ಮೆಲ್ ಬರ್ತಿತ್ತು ರೀ ಮೊನ್ನೆ ದಿನ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಫಿಟ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು ಫಿಟ್ ಮಾಡಿ ಕೊಟ್ಬಿಟ್ಟು ಅವರು ಡ್ಯೂಟಿಗೆ ಹೊರಟ್ರು. ಅವರು ಹೋದ್ಮೇಲೆ ಇನ್ನು ಮಕ್ಕಳು ಎಲ್ಲ ಸ್ಕೂಲ್ಗೆ ಹೋದ್ಮೇಲೆ ಇನ್ನು ನನ್ನ ಮಗ ಮನೇಲೇ ಇದ್ದ. ನನ್ನ ಮಗಳು ಮಾಮೂಲಿ ಸ್ಕೂಲ್ಗೆ ಹೋದ್ಲು. ಹನ್ನೆರಡೂವರೆ ಅಷ್ಟೊತ್ತಿಗೆ ಅವಳನ್ನೂ ಕರ್ಕೊಂಡು ಬರಬೇಕಿತ್ತು. ಅಷ್ಟೊತ್ತಿಗೆ ಏನೇನು ಕೆಲಸ ಇದೆಯೋ ಸ್ವಲ್ಪ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನ್ನ ಕೆಲಸಗಳನ್ನೆಲ್ಲ ನಾನು ಮುಗಿಸ್ಕೊತಾ ಇದ್ದೆ. ಇನ್ನೊಂದು ಏನಂತ ಅಂದರೆ, ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೀನಿ, ನಾನೊಂದು ಇನ್ನೊಂದು ಪುಟ್ಟದಾಗಿ ಒಂದು ಬಿಸ್ನೆಸ್ನ ಶುರು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ಸೊ ಅದು ಜುವೆಲ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಅದು ಇನ್ನೂ ಯಾವುದು ನಾನು ಇನ್ನು ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು ಶೇರ್ ಮಾಡಿಲ್ಲ. ಯೂಟ್ಯೂಬಲ್ಲೂ ಕೂಡ ನಾನು ಯಾವುದೇ ರೀತಿ ವೀಡಿಯೋಗಳನ್ನ ಸಪ್ರೇಟಾಗಿ ಅದನ್ನು ಶೇರ್ ಮಾಡ್ಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ಫಸ್ಟು ನಾನು ದೇವ್ರ ಹತ್ರ ಇಟ್ಟು ಪೂಜೆ ಎಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ಇದು ಒಂದು ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಸಿಂಪಲ್ಲಾಗಿ ಒಂದು ತ್ರೀ ಟು ಫೋರ್ ತೌಸಂಡಲ್ಲಿ ಎಲ್ಲ ಪರ್ಚೇಸ್ ಮಾಡ್ಕೊಂಬಂದು ಜುವೆಲ್ಸ್ನೆಲ್ಲ ಡಾಬ್ ಆಗಿರ್ಬೋದು, ಆಲ್ರೆಡಿ ಲಾಸ್ಟ್ ಬ್ಲಾಗಲ್ಲಿ ನಾನು ಹೇಳಿದ್ದೀನಿ, ಮತ್ತೆ ಅದೇ ಅದೇ ಬೇಡ ಅಂತ ಅಂದ್ಕೊತೀನಿ. ಅದಕ್ಕೆ ಇನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತೀನಿ. ಅದಕ್ಕೆ ಮುಂಚೆಲೇ ಎಲ್ಲ ಬಿಲ್ಲೆಲ್ಲ ಹಾಕಿ ಅದಕ್ಕೆ ಪ್ರೈಸೆಲ್ಲ ಸಾರಿ ಪ್ರೈಸೆಲ್ಲ ಹಾಕಿ ಎತ್ತಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಪ್ರೈಸೆಲ್ಲ ಹಾಕಿ ಎತ್ತಿಟ್ಕೋತಾ ಇದ್ದೆ. ಇನ್ನು ಅವತ್ತಿನ ದಿನ ಹಿಂದಿನ ದಿನ ನಾವು ಶುಕ್ರವಾರ ಹೋಗಿ ಲ್ಯಾಪ್ಟಾಪ್ನ ಬುಕ್ ಮಾಡಿ ಬಂದಿದ್ವಲ್ವ, ಸೊ ಅದು ಮನೆಗೆ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದರು. ಅವರು ಬಂದರು ಅಷ್ಟೊತ್ತಿಗೆ. ಸರಿ ಎಲ್ಲ ಆಮೇಲೆ ಅವರು ಕಂಪ್ನಿ ಕಡೆಯಿಂದ ಫೋನ್ ಮಾಡಿದರು, ಮೇಡಮ್ ಡೆಲಿವರಿ ಆಯಿತಾ, ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು, ಏನಾದರೂ ಪ್ರಾಬ್ಲಮ್ ಇತ್ತು ಇಲ್ಲ ಏನಾದರೂ ಮಿಸ್ ಆಗಿದೆ ಅಂತ ಹೇಳಿದ್ರೆ ಫೋನ್ ಮಾಡಿ ಮೇಡಮ್ ವಾಪಸ್ ಇದೇ ನಂಬರ್ಗೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡಿದರು. ಓಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಚೆಕ್ ಮಾಡ್ಕೋತಿದ್ದೆ. ಬಿಲ್ ಕೂಡ ಕೊಟ್ಟಿರಲಿಲ್ಲ ಅವರು, ಅದಕ್ಕೆ ಬಿಲ್ಲೆಲ್ಲ ಚೆಕ್ ಮಾಡ್ಕೋತಾ ಇದ್ದೆ. ಬಿಲ್ಲು ಮತ್ತು ಲ್ಯಾಪ್ಟಾಪ್ ಮೇಲ್ಗಡೆ ಇದು ಬರುತ್ತಲ್ವ ನಂಬರ್ಸು, ಅದ್ರದ್ದು ಮೇಲ್ಗಡೆ ಎಲ್ಲ ಒಂದು ಇಟ್ಕೊಳ್ಳೋದಕ್ಕೆ ಒಂದು ಶೀಟ್ ಥರ ಕೊಟ್ಟಿದ್ದರು. ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅದೇನೋ ಲಿಕ್ವಿಡ್ ಥರ, ಮತ್ತು ಮೌಸು, ಬ್ಯಾಗು ಇದೆಲ್ಲ ಪೂರ್ತಿ ಫ್ರೀ ಬಂದಿತ್ತು. ಸೊ ಅದಕ್ಕೆಲ್ಲ ಚೆಕ್ ಮಾ ಅವ್ರು ನೆನ್ನೆನೇ ಹೇಳಿದರು ಈ ಥರ ಎಲ್ಲ ಫ್ರೀ ಬರುತ್ತೆ ಅಂತ ಹೇಳ್ಬಿಟ್ಟು. ಸರಿ ಅದಕ್ಕೆಲ್ಲ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮೌಸ್ ಕೂಡ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸ್ಮೂತಾಗಿ ವರ್ಕ್ ಆಗುತ್ತೆ ಮೌಸ್ ಕೂಡ. ಅದಕ್ಕೆ ಎಲ್ಲ ಓಪನ್ ಮಾಡಿ ನೋಡಿಬಿಟ್ಟು ಎಲ್ಲ ಚೆಕ್ ಮಾಡ್ಕೋತಿದ್ದೆ. ನಂದು ತುಂಬ ವರ್ಷಗಳ ಆಸೆ, ಕನಸು ಅಂತಲೇ ಕೂಡ ಹೇಳ್ಬೋದು. ಇದು ಕೂಡ ತುಂಬ ದಿನಗಳಿಂದ ತಗೋಬೇಕು ಅಂತ ಅನ್ಕೋತಾನೆ ಇದ್ದೆ, ಬಟ್ ಆಗ್ತಾನೆ ಇರಲಿಲ್ಲ. ಅದೇ ಹೇಳಲ್ವ, ಎಲ್ಲದಕ್ಕೂ ಒಂದು ಟೈಮು ಕಾಲ ಕೂಡಿ ಬರಬೇಕು ಅಂತ, ಆ ರೀತಿಯಾಗಿ. ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಏನಂದರೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಈ ಥರ ಏನೋ ಸುಮಾರು ವ್ಯವಹಾರಗಳನ್ನ ಮಾಡ್ತಾಯಿದ್ದೀನಿ, ಬಟ್ ನನ್ನ ಮಗಳನ್ನ ಭರತನಾಟ್ಯಂ ಕ್ಲಾಸ್ಗೆ ಸೇರ್ಸೋದಕ್ಕೆ ಆಗ್ತಾಯಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಅದೇ ರೀತಿ ಎಲ್ಲದಕ್ಕೂ ಒಂದು ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರಲ್ವ, ಆ ರೀತಿಯಾಗಿ ಅದಕ್ಕೂ ಯಾವಾಗ ಕಾಲ ಕೂಡಿ ಬರುತ್ತೋ ಗೊತ್ತಿಲ್ಲ ನನಗೆ. ಸುಮಾರು ದಿನಗಳಿಂದ ಅನ್ಕೊತಾನೆ ಇದ್ದೀನಿ, ದುಡ್ಡನ್ನ ತುಂಬ ವೇಸ್ಟ್ ಮಾಡ್ತಾಯಿದ್ದೀನಿ ಒಂದೊಂದು ಕಡೆ ಅಂತಲೇ ಹೇಳ್ಬೋದು. ಒಂದೊಂದು ಕಡೆ ತುಂಬ ಕೇರ್ಫುಲ್ಲಾಗಿ ಯಾವ ಥರ ಹ್ಯಾಂಡ್ಲು ಮಾಡಬೇಕು, ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು ಅದಕ್ಕೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಒಂದೊಂದು ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಾಯಿದ್ದೀನಿ ಅಂತ ಅನಿಸುತ್ತೆ. ಸೊ ಈ ರೀತಿಯಾಗಿ ತುಂಬ ನಾನು ಇದು ಮಾಡ್ತಾಯಿದ್ದೀನಿ, ಬಟ್ ಅದೇನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಅದೊಂದು ಪ್ರಾಬ್ಲಮ್ ಆಗ್ತಿದೆ. ಸೊ ಪರವಾಗಿಲ್ಲ, ಏನೂ ಮಾಡೋದಕ್ಕಾಗಲ್ಲ, ಅದು ಯಾವಾಗ ಆಗುತ್ತೋ ಆವಾಗಲೇ ಆಗಲಿ ಅಂತ ಹೇಳಿ ಸದ್ಯಕ್ಕೆ ಅಲ್ಲಿಗೆ ಬಿಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ, ಇವತ್ತು ನೈಟೇ ನಾವು ಎಲ್ಲ ಒಬ್ಬಟ್ಟೆಲ್ಲ ತಟ್ಟಿ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಸರಿ, ಅದಕ್ಕೆ ಒಬ್ಬಟ್ಟಿಗೆ ಬೇಳೆ ಬೇಯಿಸೋಣ ಅಂತ ಹೇಳ್ಬಿಟ್ಟು ಬೇಳೆ ಬೇಯೋಕೆ ಇಟ್ಬಿಟ್ಟು ಆಮೇಲೆ ಅಮ್ಮ ಮನೇಲೇ ಇದ್ದರು. ಅಮ್ಮ ಕೆಲಸದಿಂದ ಬಂದರು ಸ್ವಲ್ಪ ಬೇಗನೇ. ಅಮ್ಮನ್ನ ಬಿಟ್ಟು ನಾನು ವಾರಗಿತ್ತಿ ಕೂಡ ಶನಿವಾರ ಬೆಳಿಗ್ಗೆ ಬೇಗ ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆಲ್ಲ ಅವಳು ಬಂದಳು. ಬಾರವ್ವ ಅಂತ ಹೇಳ್ಬಿಟ್ಟು ಕರೆದಿದ್ದೆ ಅವಳನ್ನೂ. ಅವಳು ಬೇಗ ಬಂದಿದ್ಲು. ಸೊ ಅವಳು ನಾನು ಇಬ್ಬರೂ ಸ್ವಲ್ಪ ಅಂಗಡಿಗೆ ಹೋಗಬೇಕಿತ್ತು. ಅಮ್ಮನ್ನ ಬೇಳೆ ಬೇಯಕ್ಕೆ ಇಟ್ಬಿಟ್ಟು ಬೇಳೆ ನೋಡ್ಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ನಾನು ಅವಳು ಇಬ್ಬರು ಅಂಗಡಿಗೆ ಹೋಗ್ಬಿಟ್ಟು ಬ್ಲೌಸ್ ಪೀಸ್ ಅಂತೆ, ಮತ್ತು ಇನ್ನೊಂದು ಏನಂದರೆ ಸ್ವಲ್ಪ ಸಣ್ಣಕ್ಕಿ ಎಲ್ಲ ಪೂರ್ತಿ ಖಾಲಿ ಆಗಿಬಿಟ್ಟಿತ್ತು, ಸೋನಾ ಮಸೂರಿ ರೈಸು. ಸರಿ ರೈಸ್ ಅಂತೆ, ಮತ್ತು ಮೈದಾನೂ ಇರಲಿಲ್ಲ, ಮೈದಾ ಇನ್ನೂ ಸಣ್ಣ ಪುಟ್ಟ ಐಟಮ್ಸ್ಗಳು ಮಾರ್ಕೆಟಿಂದ ತರೋಕ್ಕಾಗದೇ ಇರೋಂಥ ಐಟಮ್ಗಳು ಇನ್ನೂ ತುಂಬ ಇತ್ತು. ಶನಿವಾರ ತೊಗೊಳ್ಳೋಣ ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ಮನಿದ್ದೆ. ಇನ್ನು ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋದಾಗ ಹನ್ನೆರಡೂವರೆಗೆ ಆವಾಗ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೆ. ನನ್ನ ವಾರ್ಗಿತಿನ ಮನೇಲೇ ಬಿಟ್ಟು ಹೋಗ್ಬಿಟ್ಟು ಅವಾಗ ಒಂದು ಸ್ವಲ್ಪ ಐಟಮ್ಸ್ನ ತೊಗೊಂಬಂದಿದ್ದೆ. ಒಂದು ಮೂರು ಸಲ ನಾಲ್ಕು ಸಲನೇ ಓಡಾಡಿದ್ದೀನಿ ಅಂತಲೇ ಹೇಳ್ಬೋದು. ಅಂದ್ರೂ ನಾನೆಲ್ಲ ಬರೆದು ಎಲ್ಲ ಇಟ್ಕೊಂಡಿದ್ದೆ, ಏನೇನು ಐಟಮ್ ತರಬೇಕು ಅಂತ ಹೇಳ್ಬಿಟ್ಟು. ಸೊ ಅದರಿಂದ ಕನ್ಫ್ಯೂಸ್ ಆಗಲಿಲ್ಲ, ಎಲ್ಲ ಕರೆಕ್ಟಾಗೆ ತೊಗೊಂಬಂದೆ. ಏನಕ್ಕಂದರೆ ಒಬ್ಬಳೇ ಹೋಗಿ ಎಲ್ಲ ತೊಗೊಬರ್ಬೇಕಲ್ವ, ಅದೊಂದರಿಂದ ಪದೇ ಪದೇ ಹೋಗೋ ಥರ ಆಯಿತು. ಇನ್ನು ಮನೇಲಿ ಯಾರಾದರೂ ಒಬ್ಬರು ಇರಲೇಬೇಕು. ನನ್ನ ವಾರ್ಗಿತಿನ ಬಿಟ್ಟು ನನ್ನ ಮಗನ ಹತ್ರ ಹೋಗಿದ್ದಾಯಿತು ಈ ರೀತಿ. ಆಮೇಲೆ ಅಮ್ಮ ಬಂದಮೇಲೆ ನಾನು ನನ್ನ ವಾರ್ಗಿತಿ ಸಂಜೆ ಹಂಗೆ ಹೋಗಿದ್ವಿ ಇನ್ನು ಮಿಕ್ಕಿದ್ದೆಲ್ಲ ತೊಗೊಂಬರೋಕ್ಕೆ ಐಟಮ್ಸು ಎಲ್ಲ ತೊಗೊಂಡು ಬಂದು ಆದಮೇಲೆ ನೆಕ್ಸ್ಟು ಇನ್ನು ನಾನು ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಒಬ್ಬಟ್ಟಿಗೆ ಕಾಯೆಲ್ಲ ಇದು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನಿಗೆ ಕಾಯೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೆ. ಆಮೇಲೆ ಇನ್ನೊಂದು ಏನಂದರೆ, ದೇವ್ರ ಮನೇನ ನೀನೇ ಕ್ಲೀನ್ ಮಾಡಿಕೊಡು ಅಂತ ಕೇಳಿದ್ದಕ್ಕೆ ನನ್ನ ವಾರ್ಗಿತಿ ಆಯಿತು ಅಕ್ಕ ನಾನೇ ಎಲ್ಲ ರೆಡಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ಅವಳು ರೆಡಿ ಮಾಡ್ಕೋತಾ ಇದ್ಲು.
ಏನೋ ಸ್ವಲ್ಪ ಈ ವರ್ಷ ಅಂತೂ ಏನು ಜಾಸ್ತಿ ನನಗೆ ರಿಸ್ಕ್ ಅಂತಲೇ ಅನಿಸಿಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಯಾಕಂದರೆ ಏನಕ್ಕೆ ಅಂತ ಗೊತ್ತಿಲ್ಲ ಅಂತ ಅಂತ ಹೇಳೋದಕ್ಕಿಂತ ಅದೇ ಅವಳಿದ್ಲಲ್ವ, ಅದೇ ಒಂದು ಸಪೋರ್ಟು ಈ ಸಲ ಅಂತಲೇ ಹೇಳ್ಬೋದು. ಅವಳಿದ್ದಕ್ಕೆ ಎಷ್ಟೋ ಕೆಲಸಗಳು ನನಗೆ ಸ್ವಲ್ಪ ಫ್ರೀ ಆಯಿತು ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ನಿಜವಾಗ್ಲೂ ವರ್ಷ ವರ್ಷವೂ ಅಷ್ಟೇನೆ. ಈಗ ಹೋದ ವರ್ಷಕ್ಕಿಂತ ಎರಡು ವರ್ಷದ ಹಿಂದೆಲಿ ಇದೇ ಥರನೇ ಮಾಡಿದ್ದೆ ಜೋರಾಗೇ. ಈಗ ಲಾಸ್ಟ್ ಇಯರ್ ಬಂದು ಅದೇ ಹೇಳಿದ್ನಲ್ಲ, ಇವ್ರ ಮದುವೆಗೋಸ್ಕರನೇ ಸ್ವಲ್ಪ ಅದು ಇದು ಪ್ರಾಬ್ಲಮ್ಸ್ ಆಗಿ ಅಲ್ಲಿ ಇಲ್ಲಿ ಓಡಾಡೋದೆಲ್ಲ ಸ್ವಲ್ಪ ಕೆಲಸ ಜಾಸ್ತಿ ಎಲ್ಲ ನನ್ನ ತಲೆ ಮೇಲೆ ಬಿದ್ದಿದ್ದರಿಂದ ಮದುವೆ ಜವಾಬ್ದಾರಿ ಎಲ್ಲ ನಾನು ಸ್ವಲ್ಪ ಇದು ಮಾಡೋ ಥರನೇ ಆಯಿತು ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸ್ವಲ್ಪ ಹಬ್ಬನ ಕಂಟ್ರೋಲ್ ಮಾಡಿಬಿಟ್ಟೆ. ಇಲ್ಲ ಈ ಸಲ ಆಗಲ್ಲ, ನೋಡೋಣ ನೆಕ್ಸ್ಟ್ ಇಯರು ಅಂತ ಹೇಳ್ಬಿಟ್ಟು ಈ ವರ್ಷನಾದರೂ ಮಾಡಲೇಬೇಕಲ್ವಾ, ಸೊ ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ವರ್ಷ ವರ್ಷವೂ ಅಷ್ಟೇ ಅಮ್ಮನೂ ಕೂಡ ಕೆಲ್ಸಕ್ಕೆ ರಜಾ ಹಾಕಲ್ಲ, ಮಾಡು ನಿಧಾನಕ್ಕೆ ಮನೇಲಿ ಇದೆಯಾ ಅಲ್ವಾ ಅಂತ ಹೇಳ್ತಿದ್ರು. ಇನ್ನು ನಮ್ಮ ಯಜಮಾನ್ರು ಕೂಡ ರಜಾ ಹಾಕ್ತಿರ್ಲಿಲ್ಲ, ಅವರು ತುಳಸಿ ಪೂಜೆ ದಿನ ಮಾತ್ರ ರಜಾ ಹಾಕ್ತಿದ್ರು. ಸೊ ನಾನು ಒಬ್ಬಳೇ ಎಲ್ಲ ಮೇಂಟೈನ್ ಮಾಡಿಕೊಂಡು ಕ್ಲೀನ್ ಮಾಡೋಕ್ಕೆ ಮಾತ್ರ, ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಮಾತ್ರ ಒಂದಿನ ಅಮ್ಮ ರಜಾ ಹಾಕ್ತಿದ್ರು, ಇಲ್ಲಾಂದರೆ ಸಂಡೇ ಟೈಮಲ್ಲಿ ತೊಳ್ಕೊತಿದ್ವಿ. ಈ ರೀತಿ ಹೆಂಗೋ ಮೇಂಟೈನ್ ಮಾಡ್ಕೋತಿದ್ವಿ. ಬಟ್ ಈ ಸಲ ಅಂತೂ ಆಮೇಲೆ ಇನ್ನೊಂದೇನೆಂದರೆ, ನಾನು ನೈಟ್ ಹೊತ್ತು ಎಷ್ಟೊತ್ತಾದರೂ ಆಗಲಿ ಹಿಂದಿನ ದಿವಸನೇ ಒಬ್ಬಟ್ಟೆಲ್ಲ ಒಂದು ಕೆ ಜಿ ಒಬ್ಬಟ್ಟು ಬೇಳೆ ಹಾಕಿ ನಾನು ಮಾಡ್ತಿದ್ದೆ. ಪೂರ್ತಿ ಒಬ್ಬಳೇ ಎಲ್ಲ ಮಾಡಿ ಮುಗಿಸ್ಕೊತಿದ್ದೆ. ಈ ಸಲ ಏನೋ ಸ್ವಲ್ಪ ಇವಳು ಇರೋದಕ್ಕೆ ನನಗೆ ಸ್ವಲ್ಪ ಸಪೋರ್ಟ್ ಅಂತಲೇ ಹೇಳ್ಬೋದು. ಕಾಯೆಲ್ಲ ಎಡ್ದು ಕೊಟ್ಟೆ, ತುರ್ಕೋತಾಯಿದ್ರು, ಮತ್ತು ಅವಳು ಬೆಲ್ಲ ಎಲ್ಲ ಕೆಚ್ಕೋತಿದ್ಲು. ಅಷ್ಟೊತ್ತಿಗೆ ನನಗೆ ಒಂದು ಆರ್ಡ್ರು ಬಂದಿತ್ತು, ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಪ್ರಿಂಟೌಟ್ ತೊಗೊಂಬಂದು, ಅಡ್ರೆಸ್ ಪ್ರಿಂಟೌಟ್ ಎಲ್ಲ ತೊಗೊಂಬಂದು ಕಟ್ ಮಾಡಿ, ಇನ್ನು ಇದ್ರ ಜೊತೆಗೆ ಅದು ಕೆಲಸಗಳು ನಮ್ಮದು ಯಾವ ಹಬ್ಬ ಏನು ಕೆಲಸಗಳು ನಮ್ದು ಏನೇ ಇತ್ತು ಅಂತ ಅಂದ್ರೂ ನನ್ನ ಕೆಲ್ಸಕ್ಕೆ ಮಾತ್ರ ಯಾವತ್ತೂ ರಜೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ಪ್ರತಿದಿನ ಇದ್ದೇ ಇರುತ್ತೆ. ನಾನು ಏನೇ ಕೆಲಸ ಮಾಡ್ತಿದ್ರು ಇನ್ಸ್ಟಾಗ್ರಾಮ್ ಚೆಕ್ ಮಾಡಬೇಕು, ವಾಟ್ಸಪ್ ಚೆಕ್ ಮಾಡಬೇಕು, ಯಾರು ಮೆಸೇಜ್ ಮಾಡಿದ್ದಾರೆ, ಯಾವ ಆರ್ಡ್ರು ಬಂದಿದೆ, ಈ ರೀತಿಯಾಗಿ ಎಲ್ಲ ಥರ ಚೆಕ್ ಮಾಡ್ತಾ ಇರಬೇಕು. ಟೈಮ್ ಟೈಮ್ ಕರೆಕ್ಟಾಗಿ ಯೂಟ್ಯೂಬ್ಗಳಿಗಾಗಿರ್ಬೋದು, ಇನ್ಸ್ಟಾಗ್ರಾಮ್ಗಳಿಗಾಗಿರ್ಬೋದು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರಬೇಕು. ಅದು ಹೋಗ್ತಾ ಹೋಗ್ತಾ ಒಂದೇ ವೇಯಲ್ಲಿ ಹೋಗ್ತಿದ್ರೆ ಕರೆಕ್ಟಾಗಿರುತ್ತೆ. ಅದು ಸ್ವಲ್ಪ ಏರುಪೇರು ಆಯಿತು ಅಂದರೆ ನನಗೆ ಪ್ರಾಬ್ಲಮ್ ಆಗೋದು ಅದು. ಅದರಿಂದ ಸೊ ಸ್ವಲ್ಪ ಇದು ಮಾಡ್ತೀನಿ. ಅದರಲ್ಲೂ ಈಗ ಒಂದು ಎರಡು ದಿನದಿಂದ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಬ್ಯುಸಿ ಆದೆ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ಇಲ್ಲ, ಇದಕ್ಕೋಸ್ಕರನೇ ನಾನು ಫ್ರೀ ಮಾಡ್ಕೊಂಡು ನಾನು ವೀಡಿಯೋ ಮಾ ವೀಡಿಯೋ ಎಲ್ಲ ರೆಡಿ ಇತ್ತು, ಬಟ್ ವಾಯ್ಸ್ ಓವರ್ ಒಂದು ಕೊಡೋದಕ್ಕೆ ಲೇಟ್ ಆಯಿತು ಅಷ್ಟೇನೆ. ವೀಡಿಯೋ ಎಡಿಟಿಂಗ್ ಏನೋ ಸ್ವಲ್ಪ ಫ್ರೀ ಟೈಮಲ್ಲಿ ಇದ್ದಾಗೂ ಮಾಡ್ಕೊಂಬಿಡ್ಬೋದು. ವಾಯ್ಸ್ ಓವರ್ ಕೊಡೋದಕ್ಕೆ ನನಗೆ ಸುತ್ತಮುತ್ತ ಬ್ಯಾಕ್ಗ್ರೌಂಡ್ ಆಗಿರ್ಬೋದು ಎಲ್ಲ ಸೈಲೆಂಟಾಗಿರಬೇಕು. ಏನಾರ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂದರೂ ನಿಜವಾಗ್ಲೂ ನನಗೂ ಮನ್ಸು ಬರೋದಿಲ್ಲ ವಾಯ್ಸ್ ಓವರ್ ಕೊಡೋದಕ್ಕೆ. ಅದೊಂದು ಪ್ರಾಬ್ಲಮಿಂದ ಸ್ವಲ್ಪ ನಾನು ಸುಮ್ಮನೆ ಆದೆ. ಇಲ್ಲಿ ಯಾರಾದರೂ ಮೈಕ್ ಹಾಕಿರ್ತಾರೆ, ಮತ್ತು ಅದು ಇದು ಏನೇನಾದರೂ ಇದ್ದೇ ಇರುತ್ತಲ್ವ ಸೊ ಅಕ್ಕಪಕ್ಕದಲ್ಲಿ. ಸೊ ಅದೊಂದು ಕಾರಣದಿಂದ ಒಂದೆರಡು ದಿನ ವೀಡಿಯೋ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಇವತ್ತು ಈಗಲೂ ಕೂಡ ನಾನು ಅನ್ಕೊತಾನೆ ಇರ್ತೀನಿ, ಅವಾಗ್ಲಿಂದ ಅವಾಗಲೇ ಹಾಕ್ಬಿಡ್ಬೇಕು, ಮುಗಿಸ್ಬಿಡ್ಬೇಕು ಅಂತ. ಏನಾದರೂ ಒಂದೊಂದು ಪ್ರಾಬ್ಲಮ್ ಆಗಿ ಡಿಲೇ ಆಗ್ತಾನೆ ಇರುತ್ತೆ. ಬಟ್ ಕಂಪಲ್ಸರಿ ವೀಡಿಯೋಸ್ನ ಮಾತ್ರ ತಪ್ಪದಂಗೆ ಹಾಕ್ತಾಯಿದ್ದೀನಿ. ಈಗ ಎರಡು ದಿನ ಮಾತ್ರ ಬ್ಯಾಕ್ ಆಯ್ತು ಅಷ್ಟೇನೆ. ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿ ಇಟ್ಟೆ. ಇನ್ನು ಕೊರಿಯರ್ ಅವ್ರು ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅವ್ರು ಬರೋಷ್ಟೊತ್ತಿಗೆ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ಆಮೇಲೆ ನೆಕ್ಸ್ಟು Laptop ಬಂದಿದೆ ಅಂತ ಹೇಳಿದ್ನಲ್ಲ, ಸೊ ನನ್ನ ತಮ್ಮ ಬಂದು ಎಲ್ಲ ಚೆಕ್ ಮಾಡ್ತಿದ್ದ. ನೋಡ್ತೀನಿ ಎಲ್ಲ ಕರೆಕ್ಟಾಗಿದೆಯಾ, ಯಾವ ಥರ ಸಾಫ್ಟ್ವೇರ್ ಎಲ್ಲ ಅಪ್ಡೇಟ್ ಮಾಡಿದ್ದಾರೆ ಎಲ್ಲ ನೋಡ್ತೀನಿ ಅಂತ ಹೇಳ್ಬಿಟ್ಟು ಬಂದು ಎಲ್ಲ ಚೆಕ್ ಮಾಡ್ತಾ ಇದ್ದ ಅವನು. ನನಗಂತೂ ಆಗಲೇ ಹೇಳ್ದಂಗೆ ಸುಮಾರು ವರ್ಷಗಳ ಆಸೆ ಕನಸು ಅಂತಲೇ ಹೇಳ್ಬೋದು. ತಗೋಬೇಕು ಅಂತ ಇತ್ತು. ನನಗೂ ಸ್ವಲ್ಪ ಟಚಪ್ಪು ಟ್ಯಾಲಿ ಬೇಸಿಕ್ ಎಲ್ಲ ಕಲ್ತಿದ್ದೆ, ಒಂದು ನಾಲ್ಕು ವರ್ಷನೇ ಆಯಿತು ಅಂತ ಹೇಳ್ಬೋದು. ತ್ರೀ ಟು ಫೋರ್ ಇಯರ್ಸ್ ಆಯಿತು. ಎಲ್ಲ ಸ್ವಲ್ಪ ಮರ್ತ್ಕೊಬಿಟ್ಟಿದ್ದೀನಿ. ಸ್ವಲ್ಪ ಹಂಗೆ ಟಚ್ ಕೊಟ್ಟರೆ ನಾನು ಹಂಗೇ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ತೊಗೊಂಡಿದ್ದೀನಿ. ನನಗೆಲ್ಲ ಬರುತ್ತೆ, ಅರ್ದು ಕುಡಿದ್ಬಿಟ್ಟಿದ್ದೀನಿ ನಾನು ಲ್ಯಾಪ್ಟಾಪಲ್ಲಿ ಅಂತ ಹೇಳೋದಿಲ್ಲ. ನನಗೆ ಸ್ವಲ್ಪ ಸ್ವಲ್ಪ ನಾಲೆಡ್ಜ್ ಇದೆ, ಬಟ್ ಪರವಾಗಿಲ್ಲ, ಒಂದು ಸಲ ಹೇಳ್ಕೊಟ್ಬಿಟ್ರೆ ಪಕ್ಕಾ ತಲೆ ಕೂರೇ ಕೂರುತ್ತೆ ನನ್ನ ತಲೆಯಲ್ಲಿ. ಪರವಾಗಿಲ್ಲ, ಇವಾಗ ಆಲ್ರೆಡಿ ಬಂದು ಒಂದು ಮೂರು ನಾಲ್ಕು ದಿನದ ಮೇಲೆ ಆಯಿತು ಅಂತ ಹೇಳ್ಬೋದು. ಎಷ್ಟೋ ಕಲ್ತಿದ್ದೀನಿ ಅಂತ ಕೂಡ ಹೇಳ್ಬೋದು, ಪರವಾಗಿಲ್ಲ. ಹಂಗೆ ಅಭ್ಯಾಸ ಆಗುತ್ತೆ. ಯಾವುದು ನಮ್ಮ ಕೈಲಿ ಆಗಲ್ಲ ಅಂತ ಕೂತ್ರೆ ಯಾವುದೂ ಆಗಲ್ಲ, ಆಗುತ್ತೆ ಅಂತ ನಿಂತರೆ ಎಲ್ಲ ಆಗುತ್ತೆ ಅಂತ ಹೇಳ್ಬೋದು. ಸೊ ಅದೊಂದು ಕಾರಣಕ್ಕೋಸ್ಕರ ಅದಕ್ಕೆ ಇನ್ವೆಸ್ಟ್ ಮಾಡಿದ್ದೀನಿ ಅಮೌಂಟು. ಆ ಲ್ಯಾಪ್ಟಾಪ್ಗೆ ಎಷ್ಟಾಯಿತು ಏನು ಅಂತ ನಾನು ಇದೇ ಬ್ಲಾಗಲ್ಲಿ ಹೇಳ್ತೀನಿ ನಿಮ್ಮ ಹತ್ರ. ಆಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಇನ್ನೇನು ಮೈದಾ ಕಲಸಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಬೇಳೆ ಎಲ್ಲ ಬೇಯಿಸ್ಕೊಂಡು ಅದೆಲ್ಲ ಪೂರ್ತಿ ನಾವು ಬೇಳೆ ಮತ್ತು ಕಾಯಿ ಬೆಲ್ಲ ಎಲ್ಲ ನೀಟಾಗಿ ಹುರ್ಕೊತೀವಿ. ಹುರಿದು ಅದು ಗಮ್ಮನ ಥರ ಹುರಿದ್ರೆ ಅದು ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ನಾವು ನೀಟಾಗಿ ಗಮ್ಮನ ಥರ ಹುರ್ಕೊಂಡು ಅದನ್ನು ರುಬ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಆರಕ್ಕೆ ಇಟ್ಟಿದ್ದೆ. ಅಷ್ಟೊತ್ತಿಗೆ ಮೈದಾ ಕಲಸಿಟ್ಬಿಡೋಣ, ಸ್ವಲ್ಪ ಅದು ಇದಾಗಲಿ ಅಂತ ಹೇಳ್ಬಿಟ್ಟು ನಾನು ನೀಟಾಗಿ ಇದು ಮಾಡ್ಕೋತಾ ಇದ್ದೆ, ಮೈದಾ ಕಲಸಿ ಇಟ್ಕೋತಾ ಇದ್ದೆ. ಅದರಲ್ಲಿ ಮಕ್ಳುಗಳು ಬೇರೆ ಅರ್ಧ ನಮಗೆ ತೀಟೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಾರೆ ನಮಗೆ ಒಂದೊಂದು ಒಂದೊಂದು ಕೆಲಸದಲ್ಲಿ. ಈಗ ಪಾತ್ರೆ ಎತ್ತಾಕ್ಬಿಟ್ಲು, ರೇಗ್ತಾ ಇದ್ದೆ ನಾನು, ನಮ್ಮಮ್ಮ ಬಿದ್ದು ಬಿದ್ದು ನಗ್ತಾಯಿದ್ರು. ನಮಗೆ ಕೆಲಸಗಳೇ ನಮಗೆ ನೂರೆಂಟು ಕೆಲಸ ಅಂತಂದರೆ ಮಾಮೂಲಿ ಮನೆಯಲ್ಲೇ ನಮಗೆ ಅಷ್ಟೊಂದು ಕೆಲಸ ಇರುತ್ತೆ. ಅದರಲ್ಲಿ ಹಬ್ಬದ ಕೆಲಸ, ಅದರಲ್ಲಿ ನನ್ನ ಕೆಲಸ ಎಲ್ಲ ಸಾಕಾಗೋಗ್ಬಿಡುತ್ತೆ. ಅದರಲ್ಲಿ ಮಕ್ಳದ್ದು ಬೇರೆ ಒಂದೊಂದು. ನಮಗಂತೂ ನಿಜವಾಗ್ಲೂ ಒಂದು ಸ್ವಲ್ಪ ಹೊತ್ತು ಮಕ್ಕಳು ಸುಮ್ಮನೆ ಇದ್ಬಿಟ್ರೆ ಸಾಕಪ್ಪ ಅನ್ನೋ ಥರನೇ ಆಗ್ಬಿಡುತ್ತೆ ಅಂತ ಹೇಳ್ಬೋದು. ಏನೂ ಮಾಡೋಕ್ಕಾಗಲ್ಲ, ಮೇಂಟೈನ್ ಮಾಡಲೇಬೇಕಲ್ವ. ಸೊ ಹೆಂಗೋ ಮೇಂಟೈನ್ ಮಾಡಿಕೊಂಡು ಹಬ್ಬ ಎಲ್ಲ ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಹಬ್ಬದ ವ್ಲಾಗಲ್ಲಿ ಹೇಳ್ತೀನಿ ನಾನು ಯಾವ ಥರ ಆಯಿತು ಹಬ್ಬ, ಯಾವ ಥರ ಹೆಂಗೆ ಏನು ಎಲ್ಲ ಪೂರ್ತಿ ಡೀಟೇಲಿಂಗ್ ವೀಡಿಯೋನ ನಾನು ನೆಕ್ಸ್ಟು ವ್ಲಾಗಲ್ಲಿ ಬರುತ್ತೆ ಅದು ಹಬ್ಬದ ವೀಡಿಯೋ, ಅದರಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇನ್ನು ಒಬ್ಬಿಟ್ಟು ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ವಿ.
ಇನ್ನು ನಾನು ಇದರಲ್ಲೇ ಹೇಳ್ತೀನಿ ಅಂತ ಹೇಳಿದೆ. ಕಂಪ್ಯೂಟರ್ ಸಾರಿ Laptop ಬಂದು ನನಗೆ ಫಿಫ್ಟಿ ತ್ರೀ ತೌಸಂಡ್ ಏನೋ ಆಯಿತು. ಡೆಲ್ ಕಂಪ್ನಿಯಲ್ಲಿ ತೊಗೊಂಡಿದ್ದೀನಿ, ಹೊಸ ನ್ಯೂ ಮಾಡಲ್ ಈಗ ಬಂದಿರೋದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೇ ಪರ್ಚೇಸ್ ಮಾಡ್ಕೊಂಬಂದ್ವಿ. ಏನು ಪರ್ಪಸ್ಸಿಗೆ ಬೇಕಿರೋದು ನಿಮಗೆ ಅಂತ ಕೇಳಿದ್ರು ಅವರು. ನಾವು ಮಾಮೂಲಿ ಡಾಟಾ ಎಂಟ್ರಿ, ಎಡಿಟಿಂಗು ಈ ರೀತಿ ಬೇಕಾಗುತ್ತೆ, ಬಿಲ್ಲಿಂಗ್ ಈ ಥರ ಎಲ್ಲ ಬೇಕಾಗುತ್ತೆ ಅಂತ ಹೇಳಿದ್ದಕ್ಕೆ, ಇನ್ನು ಜಾಸ್ತಿ ನಮಗೆ ಇನ್ನೇ ಫೋಟೋಶಾಪು ಅದು ಇದು ಆ ಥರ ಎಲ್ಲ ನಮ್ಗೆ ಅಷ್ಟು ಅವಶ್ಯಕತೆ ಇಲ್ಲವಲ್ಲ, ನಮ್ಗೆ ಯಾವ್ದು ಬೇಕೋ ಅದನ್ನು ನಾನು ಹೇಳ್ದೆ ಅವ್ರ ಹತ್ರ. ಸೊ ಇದನ್ನು ಅವರು ಹೇಳಿದ್ರು, ಇದು ಪರವಾಗಿಲ್ಲ, ಇದು ನೋಡಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಅದು ಈಗ ಬಂದಿರೋದು ಅಂತ ಹೇಳ್ಬಿಟ್ಟು ಸೆವೆನ್ ಸೀರೀಸ್ ಅಂತ ಹೇಳ್ಬಿಟ್ಟು ಕೊಟ್ಟರು. ಸರಿ ಆಯಿತು ಅಂತ ಹೇಳಿ ನಮಗೂ ಮನಸ್ಸು ಒಪ್ಪಿಗೆ ಆಯಿತು, ಸರಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೇ ತೊಗೊಂಡ್ವಿ. ಫಿಫ್ಟಿ ತ್ರೀ ತೌಸಂಡ್ ಆಯಿತು. ಸ್ವಲ್ಪ ಮಾತ್ರ ಕ್ಯಾಶ್ ಕಟ್ಬಿಟ್ಟು ಇನ್ನು ಮಿಕ್ಕಿದ್ದಕ್ಕೆ ನಾನು ಲೋನ್ ಹಾಕಿಸ್ಕೊಂಡಿದ್ದೀನಿ. ಪೂರ್ತಿ ಐವತ್ತ್ಮೂರು ಸಾವಿರ ನಮ್ಮ ಕ್ಯಾಶು ಇವಾಗ ಸದ್ಯಕ್ಕೆ ಯಾವುದೂ ಇರಲಿಲ್ಲ ನನ್ನ ಹತ್ರ. ಸೊ ಅದಕ್ಕೇ ಸದ್ಯಕ್ಕೆ ಇವಾಗಿರಲಿ, ಇದು ನೋಡೋಣ ಆಯಿತು ಅಂತ ಹೇಳ್ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಲೋನ್ಗೆ ಹಾಕಿಸ್ಕೊಂಡಿದ್ದೀನಿ. ಡೌನ್ ಪೇಮೆಂಟ್ ಬಂದು ನಾನು ಹದಿಮೂರು ಸಾವಿರ ಹದಿನಾಲ್ಕು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಲೋನ್ ಹಾಕಿಸ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೇನು ಮಾಡೋಕ್ಕಾಗುತ್ತೆ, ಈಗಿರೋ ಪರಿಸ್ಥಿತಿಲಿ ಒಂದೊಂದು ಒಂದೊಂದು ಪ್ರಾಬ್ಲಮ್ಸ್ಗಳು ಬರ್ತಾನೆ ಇದೆ. ಈಗ ನಾವು ಒಂದು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲ ಥರ ಬಂದೇ ಬರುತ್ತೆ. ಸೊ ಎಲ್ಲನೂ ಅಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ನಾವು ಇರಲೇಬೇಕಲ್ವ. ಸೊ ಅದಕ್ಕೆ ಇನ್ವೆಸ್ಟ್ ಮಾಡ್ತಾನೆ ಇರ್ತೀವಿ, ಪದೇ ಪದೇ ಏನಾದರೂ ಒಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇನ್ವೆಸ್ಟ್ ಮಾಡ್ತಾನೆ ಇರ್ತೀವಿ. ಅದರಲ್ಲಿ ಇದು ಒಂದು ಅಂತಲೇ ಹೇಳ್ಬೋದು. ಅದು ಹೆಂಗೋ ಅದು ಒಂದು ಆಯಿತು. ನೆಕ್ಸ್ಟು ಇನ್ನು ನೋಡೋಣ ಎಲ್ಲ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಅದ್ರ ಜೊತೆಗೆ work from home data entry ಕೆಲಸ ಬೇರೆ ನನಗೆ ಸಿಕ್ತಿತ್ತು. ಸೊ ಅದ್ರ ಜೊತೆಗೆ ಅದು ಆಗುತ್ತೆ, ವರ್ಕ್ ಫ್ರಮ್ ಹೋಮ್ ಮನೆಯಲ್ಲೇ ಎಲ್ಲ ಮುಗಿಯುತ್ತೆ ಒಂದೇ ಸಲ. ನಾನೇ ಪರ್ ನನಗೆ ಏನಂದರೆ ನಾನೇ ಲೋನ್ ಕಟ್ಕೊಂಡು ಹೋಗೋ ಥರ ಆಗಬೇಕು ಅನ್ನೋದೇ ನನ್ನ ಆಸೆ. ಎಲ್ಲ ಒಬ್ಬರ ಮೇಲೆ ಡಿಪೆಂಡಾಗಿ ಎಲ್ಲ ಯಜಮಾನ್ರ ತಲೆ ಮೇಲೆ ಹಾಕೋಕ್ಕಾಗಲ್ಲ ಅಲ್ವಾ. ಸೊ ಪಾಪ ಅವರು, ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಕಷ್ಟ ಬರ್ ಪಡ್ತಿದ್ದಾರೆ. ಒಂದು ದಿನ ರೆಸ್ಟ್ ಮಾಡಲ್ಲ, ಒಂದು ದಿನ ಮನೇಲಿರಲ್ಲ. ಅದೇ ನನಗೆ ಬೇಜಾರು. ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ನಾನು ಆಸೆ ಪಡ್ತೀನಿ, ನನ್ನನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಅವ್ರು ಆಸೆ ಪಡ್ತಾರೆ. ನಾನು ಎಷ್ಟು ಖುಷಿಯಿಂದ ಇಡ್ಸ್ ಇಡಬೇಕು ಅವ್ರನ್ನ ಅಂತ ನಾನು ಪ್ರಯತ್ನ ಮಾಡ್ತಾನೇ ಇದ್ದೀನಿ. ಬಟ್ ಅದಕ್ಕೆ ಫಲ ಯಾವಾಗ ಕೊಡ್ತಾರೋ ದೇವರು ಗೊತ್ತಿಲ್ಲ. ನೋಡೋಣ, ನಮ್ಮ ಕಷ್ಟ ಯಾವತ್ತಿದ್ರೂ ಇದ್ದಿದ್ದೇನೆ, ನಮ್ಮ ಪ್ರಯತ್ನ ನಡೀತಾ ಇರಲಿ ಇದೇ ಥರ ಅಂತ ಅನ್ಕೋತೀನಿ. ಫಲ ಭಗವಂತನಿಗೆ ನಾನು ಬಿಡ್ತೀನಿ ಅಂತಲೇ ಹೇಳ್ಬೋದು. ಇನ್ನು ಇದಿಲ್ಲಿಗೆ ಬಿಡ್ತೀನಿ. ನೆಕ್ಸ್ಟು ಒಬ್ಬಿಟ್ಟಿಗೆ ಬರೋಣ. ಇನ್ನು ಒಬ್ಬಿಟ್ಟು ಪ್ರಾಬ್ಲಮ್ ಏನಾಯಿತು ಅಂತ ಹೇಳಿದ್ರೆ, ಒಬ್ಬಟ್ಟು ನಾನು ಸ್ವಲ್ಪ ಎಲ್ಲ ಮೈದಾ ಎಲ್ಲ ಫಸ್ಟೇ ಮುಂಚೆನೇ ಕಲಸಿ ಇಟ್ಟಿದ್ದಿದ್ರೆ ತುಂಬ ಚೆನ್ನಾಗಿ ಬರ್ತಿತ್ತು ಒಬ್ಬಟ್ಟು ಮಾತ್ರ. ಹೂರ್ಣ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಬಂದಿತ್ತು ಹೂರ್ಣ.
ಒಬ್ಬಟ್ಟು ಇದು ಮೈದಾನ ಮುಂಚೆನೇ ಕಲಸಿ ಇಟ್ಟಿದ್ದಿದ್ರೆ ಚೆನ್ನಾಗಿ ಬರ್ತಿತ್ತು ಅಂತಲೇ ಹೇಳ್ಬೋದು. ನಾನು ಬೇಳೆ ಬೇಯಿಸ್ಕೊಂಡು, ಬೇಳೆ ಎಲ್ಲ ಹುರ್ಕೊಂಡು, ಬೆಲ್ಲ ಎಲ್ಲ ಪೂರ್ತಿ ಕಾಯೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿ ಅದನ್ನು ಆರಕ್ಕೆ ಇಟ್ಟು ಇಡಬೇಕಾದ್ರೆ ನಾನು ಸಡನ್ಲಿ ನಾನು ಮೈದಾನೇ ಮರ್ತ್ಬಿಟ್ಟಿದ್ದೀನಿ ಅವತ್ತು. ಅದೇನು ಟೆನ್ಷನ್ ಆಯಿತೋ ಗೊತ್ತಿಲ್ಲ, ಸಡನ್ನಾಗಿ ನೆನೆಸ್ಕೊಂಡು ಅಯ್ಯೋ ಮೈದಾನೇ ಮರ್ತ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಮೈದಾನ ಕಲಸಿದ್ದಾಯಿತು. ಕಲಿಸ್ಬಿಟ್ಟು ಆಮೇಲೆ ನೋಡಿದ್ರೆ ಅದು ಇನ್ನೂ ಅರಳಿಲ್ಲ, ನಮಗೆ ಬೇರೆ ಟೈಮ್ ಆಗ್ತಿದೆ. ಇನ್ನೂ ಎಲ್ಲ ಇನ್ನು ಒಬ್ಬಟ್ಟು ಎಲ್ಲ ಮುಗಿಸಿದ ತಕ್ಷಣವೇ ಇನ್ನೂ ಶುರು ಮಾಡಬೇಕು ದೇವ್ರನ್ನ ಕೂರಿಸೋದಕ್ಕೆ. ಧನಲಕ್ಷ್ಮಿ ಪೂಜೆ ಬೇರೆ ಮಾಡ್ತಾಯಿದ್ದೀನಿ ಅಲ್ವಾ. ಸೊ ಬ್ರಹ್ಮಿ ಮುಹೂರ್ತದಲ್ಲಿ ಮಾಡೋದ್ರಿಂದ ನಾವು ಫಸ್ಟು ನಾನು ಇದು ಮಾಡಬೇಕಿತ್ತು, ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಸೊ ಅದೊಂದು ಕಾರಣಕ್ಕೋಸ್ಕರ ನಾನು ಬೇಗ ಬೇಗ ಒಬ್ಬಟ್ಟೆಲ್ಲ ಮಾಡಬೇಕು ಅಂತ ಮಾಡ್ತಾಯಿದ್ದೆ. ಆಮೇಲೆ ಸರಿ ಆಯಿತು ಅಂತ ಹೇಳಿ ಹೆಂಗೋ ಬಂದಂಗೆ ಬರಲಿ ಅಂದ್ಬಿಟ್ಟು ಒಂದು ಒಬ್ಬಟ್ಟು ತಟ್ಟಿದ ತಕ್ಷಣವೇ ನನಗೆ ಫುಲ್ಲು ಇದಾಯಿತು. ಓ ಬಿಡು ಹೋಯ್ತು ಇದು ಅಂತ ನಾನು ಅಲ್ಲೇ ತಿಳ್ಕೊಂಡೆ. ನೋಡಿದ್ರೆ ಕರೆಕ್ಟಾಗಿ ಅದೇ ಥರನೇ ಒಂದು ಒಬ್ಬಟ್ಟು ಸ್ವಲ್ಪ ತೆಳುನೂ ಕೂಡ ಆಗಿದೆ, ಮತ್ತು ಇನ್ನೂ ಅರಳು ಇಲ್ಲ. ಅದೇನು ಪ್ರಾಬ್ಲಮ್ ಆಯಿತು, ವರ್ಷ ವರ್ಷ ನಾನು ಒಬ್ಬಳೇ ಒಂದು ಕೆ ಜಿ ಒಬ್ಬಟ್ಟು ಒಬ್ಬಳೇ ತಟ್ತಿದ್ದೆ. ಯಾವ ಥರ ಬರ್ತಿತ್ತು ಒಬ್ಬಟ್ಟು ಅಂದರೆ ಎಷ್ಟು ದೊಡ್ಡದಾಗಿ ಮಾಡ್ತಿದ್ದೆ ಒಬ್ಬಟ್ಟು ಅಂದರೆ, ಈ ಸಲ ಸಣ್ಣ ಸಣ್ಣ ಚಿಕ್ಕ ಚಿಕ್ಕದಕ್ಕೆ ಹೆಂಗೋ ಅತ್ತಾಗೆ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ, ಹೆಂಗಿದ್ರು ಹೋಗ್ಬಿಟ್ಟೈತೆ ಒಬ್ಬಟ್ಟು, ಇವಾಗ ಎಷ್ಟಾಗುತ್ತೋ ಮೈದಾ ಇರೋಷ್ಟು ನಾವು ಕಲಿಸ್ಕೊಳ್ಳೋಣ, ಆಮೇಲೆ ಮಿಕ್ಕಿದ್ದು ತಟ್ಕೊಬಿಡೋಣ, ಇನ್ನು ಮಿಕ್ಕಿದ್ದು ಬೆಳಿಗ್ಗೆಗೆ ನೋಡೋಣ, ಟೈಮ್ ಇದ್ದರೆ ಮೈದಾನ ಕಲಿಸ್ಕೊಂಡು ನಾವು ತಟ್ಕೊಳ್ಳೋಣ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿಕೊಂಡೆ. ಈಗ ಸದ್ಯಕ್ಕೆ ಎಷ್ಟಿತ್ತೋ ಸ್ವಲ್ಪ ಮೈದಾನ ಜಾಸ್ತಿ ಜಾಸ್ತಿನೇ ಹಾಕ್ಬಿಟ್ಟು ಒಬ್ಬಟ್ಟೆಲ್ಲ ತಟ್ಕೊಂಡಿದ್ದಾಯಿತು. ಹಂಗೂ ಒಂದೊಂದು ಕಿತ್ತೋಗ್ತಿತ್ತು. ಸರಿ ಏನೂ ಮಾಡೋಕ್ಕಾಗಲ್ಲ, ಎರಡೆರಡು ತವ ಇಟ್ಕೊಂಡು ಬೇಗ ಬೇಗ ಆಗುತ್ತೆ ಅಂತ ಹೇಳಿ ಮಾಡಿದ್ವಿ. ಆಮೇಲೆ ನಮ್ಮ ಯಜಮಾನ್ರು ಅಷ್ಟೊತ್ತಿಗೆ ಬಂದರು. ಇನ್ನು ಮಾಮೂಲಿ ಗೊತ್ತಲ್ಲ, ಅವ್ರು ನೈಟ್ ಹೊತ್ತು ಬರೋದೇ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗುತ್ತೆ. ಇನ್ನು ಅವರು ಅಷ್ಟೊತ್ತಿಗೆ ಬಂದು ಊಟ ಮಾಡಿರಿ ಅಂತ ಹೇಳಿದೆ. ಇಲ್ಲ ಫಸ್ಟು ಕೆಲಸ ಮುಗಿಸೋಣ, ಆಮೇಲೆ ನೋಡೋಣ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಮಾಡೋಕ್ಕೆ ಅವರು ಇದು ಮಾಡಲಿಲ್ಲ. ಫಸ್ಟು ಒಬ್ಬಟ್ಟು ತಟ್ಬಿಡೋಣ ಅಂತೇಳಿ ಒಬ್ಬಟ್ಟು ತಟ್ಟೋದಕ್ಕೆ ಟ್ರೈ ಮಾಡಿದ್ರು. ಹಂಗೂ ಆಗಲೇ ಇಲ್ಲ. ಆ ಬಟರ್ ಪೇಪರ್ ಮೇಲೆ ತಟ್ತೀನಿ ಅಂತ ಹೋದರು, ಅದೇನೋ ಒಂದು ಪ್ರಾಬ್ಲಮ್ ಆಯಿತು. ಈ ಥರ ಏನೇನೋ ಪ್ರಾಬ್ಲಮ್ ಆಗಿ ನಾನು ತಟ್ಟೋದೇ ಇಲ್ಲ, ನೀನೇ ತಟ್ಕೋ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ರು. ನಾನೇ ಎರಡು ಟವದ ಮೇಲೂ ತಟ್ಟಿ ತಟ್ಟಿ ಹಾಕ್ತಿದ್ದೆ, ಅವರು ಎಲ್ಲ ಎತ್ತೆತ್ತು ಹಾಕ್ತಿದ್ರು. ಆಮೇಲೆ ಸ್ವಲ್ಪ ನನ್ನ ವಾರ್ಗಿತಿನೂ ತಟ್ಕೊಟ್ಲು. ಏನೋ ಹೆಂಗೋ ಸ್ವಲ್ಪ ಮೈದಾ ಎಷ್ಟಾಯಿತೋ ಅಷ್ಟು ಕೆಲಸನ ಮುಗಿಸಿದ್ವಿ ನೈಟು. ಇನ್ನು ಅದಾದಮೇಲೆ ಇನ್ನು ಗೊತ್ತಲ್ಲ, ಧನಲಕ್ಷ್ಮಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ವಿ. ನನ್ನ ವೀಡಿಯೋಸಿಂದ ಏನಾದರೂ ಸ್ವಲ್ಪನಾದರೂ ಮೋಟಿವೇಶನ್ ಸಿಗ್ತಿದೆ, ಯೂಸ್ಫುಲ್ ಆಗ್ತಿದೆ ನಿಮಗೆ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.